ವಿಶ್ವಚೇತನ ಸಂತ ಕವಿ ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿದೆ ಎಂದು ಕುರುಬ ಸಂಘದ ಜಿಲ್ಲಾಧ್ಯಕ್ಷ ಕೆ.ಬಸವಂತಪ್ಪ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಮಪೂಜ್ಯ ಶ್ರೀ ಸಿದ್ದರಾಮಾನಂದ ಮಹಾಸ್ವಾಮಿಗಳು ಕನಕ ಗುರುಪೀಠ ಮಹಾಸಂಸ್ಥಾನ ಕಲಬುರಗಿ ವಿಭಾಗ ತಿಂತಣಿ ಬ್ರಿಡ್ಜ್ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಹಾಗೂ ನಗರ ಕುರುಬರ ಸಂಘ ರಾಯಚೂರು ಮತ್ತು ಜಿಲ್ಲಾಡಳಿತ ಸಹಯೋಗದೊಂದಿಗೆ ನವೆಂಬರ್ 8ರಂದು ಶನಿವಾರ ದಾಸಶ್ರೇಷ್ಠ ಕನಕದಾಸರ 538ನೇ ಜಯಂತಿ ಕಾರ್ಯಕ್ರಮವನ್ನು ನಗರದಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸಲಾಗುವುದು. ಶ್ರೀ ಕನಕದಾಸ ಜಯಂತಿಯ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಅಂದು ಬೆಳಗ್ಗೆ 9 ಗಂಟೆಗೆ ನಗರದ ಕನಕದಾಸ ವೃತ್ತದಲ್ಲಿ ಮಠಾಧೀಶರು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಕನಕದಾಸರ ಪುತ್ಥಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಕನಕದಾಸರ ಭಾವಚಿತ್ರ ಮೆರವಣಿಗೆಗೆ ಚಾಲನೆ ನೀಡಲಾಗುವುದು. ಕನಕದಾಸರ ವೃತ್ತದಿಂದ ಹೊರಡುವ ಮೆರವಣಿಗೆಯು ಸುಮಂಗಲೆಯರಿಂದ ಕುಂಭ, ಕಳಸ, ಡೊಳ್ಳು ಕುಣಿತ, ತಾಳ, ವಾದ್ಯ, ಜಾನಪದ ನೃತ್ಯ ಹಾಗೂ ಅನೇಕ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಚಂದ್ರಮೌಳೇಶ್ವರ ವೃತ್ತ, ಗಾಂಧಿ ಚೌಕ್ ಮೂಲಕ ಹೊರಟು ಮಧ್ಯಾಹ್ನ 12:30ರ ಸುಮಾರಿಗೆ ಪಂಡಿತ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರ ತಲುಪುವುದು. ಮಧ್ಯಾಹ್ನ 12:30ಕ್ಕೆ ಜಿಲ್ಲಾಡಳಿತ ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಮಠಾಧೀಶರು, ಮಂತ್ರಿಗಳು, ಸಂಸದರು, ಮಾಜಿ ಸಂಸದರು, ಶಾಸಕರು, ಮಾಜಿ ಶಾಸಕರು, ವಿದ್ವಾಂಸರು, ಉದ್ಯಮಿಗಳು, ಚುನಾಯಿತ ಪ್ರತಿನಿಧಿಗಳು, ಕರ್ನಾಟಕ ಪ್ರದೇಶ ಕುರುಬ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯ ನಿರ್ದೇಶಕರು, ಜಿಲ್ಲಾ, ತಾಲೂಕು, ನಗರ ಯುವ ಕುರುಬ ಸಂಘದ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಮತ್ತು ತಾಲೂಕು ನೌಕರರ ಸಂಘದ ಪದಾಧಿಕಾರಿಗಳು ಪಾಲ್ಗೊಳ್ಳುವರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪ್ರಾಣೇಶ್ ಕುಲಕರ್ಣಿ, ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಪದವಿ ಪೂರ್ವ ಕಾಲೇಜು ರಾಯಚೂರು ಇವರು ಕನಕದಾಸರ ಬಗ್ಗೆ ಉಪನ್ಯಾಸ ನೀಡುವರು ಎಂದು ಹೇಳಿದರು.
ಇಂದಿನ ಕಾರ್ಯಕ್ರಮ ಏನಂದರೆ, ವಿಶ್ವಚೇತನ ಭಕ್ತ ಶ್ರೀ ಕನಕದಾಸ 538ನೇ ಜಯಂತ್ಯೋತ್ಸವ ಅಂಗವಾಗಿ 8-11-2025 ಶನಿವಾರ ಬೆಳಗ್ಗೆ 9 ಗಂಟೆ 9:30ಗೆ ಪ್ರಾರಂಭ. 9:30ಗೆ. ಇದಕ್ಕೆಲ್ಲ ನಾವು ಈಗಾಗಲೇ 4 ದಿನಗಳಿಂದ ಸಿದ್ಧತೆ ನಡೆಸಿದ್ವಿ. ಬಾಜಿ, ಭಜಂತ್ರ, ಡೊಳ್ಳು ಎಲ್ಲ ರೀತಿಯಿಂದ ತುಂಬ ಕಳಸ ಮತ್ತು ವೇಷಧಾರಿಗಳು, ಈ ಕೆಲವು ಡೊಳ್ಳು ಕನಿಷ್ಠ 100 ಡೊಳ್ಳು ಸಮೀಪ ಬರಬೇಕಂತ ಒಂದು ಇಚ್ಛೆ ಎಲ್ಲರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು. ಎಲ್ಲ ಹಳ್ಳಿಗಳಿಗೂ ನಾಳೆಯಿಂದ 2 ದಿವಸ ಪ್ರಚಾರ ಮಾಡೋದು ಸ್ಟಾರ್ಟ್ ಮಾಡ್ತದ. ಸಿಟಿಯಲ್ಲೇನೋ ಪ್ರಚಾರ ಮಾಡ್ತದ ನಾಳಿಂದ. ಏನಿಲ್ಲ, ಪ್ರತಿ ವರ್ಷ ಆಗೋದಕ್ಕಿಂತ ಈ ವರ್ಷ ಹೆಚ್ಚಿಗೆ ವಿಜೃಂಭಣೆಯಿಂದ ಮಾಡ್ಬೇಕಂತ ಎಲ್ಲ ನಮ್ಮ ಮುಖಂಡರ ಎಲ್ಲ ಆಶಯ. ಪ್ರತಿ ವರ್ಷ ಆಗ್ತದ ಬೇರೆ, ಈ ಸಲ ಸ್ವಲ್ಪ ವಿಶೇಷವಾಗಿ ಮಾಡ್ಬೇಕಂತ ಒಂದು ನಮ್ಮೆಲ್ಲರ ಜಿಲ್ಲಾ ಕಮಿಟಿ.
ಏನು ವಿಶೇಷವಾಗಿ ಅಂದ್ರೆ ಏನಣ್ಣ? ಬರೀ
ಇಲ್ಲ, ಇದರಲ್ಲಿ ಅದು ಮುಂದ ಜೊತೆ ಮಾಡಿಕೊಳ್ಳಲಾಗಿದೆ. ಇನ್ನು ಈಗ 3-4 ತಿಂಗಳದ್ದು ಎಲ್ಲ ತಯಾರಿ ನಡೆಸೀವಿ. ಇನ್ನೂ ಒಂದು 2-3 ದಿವಸ ಐತೆ, ನಾಳೆ ನಾಡ್ದ 7ರವರೆಗೆ ಐತೆ ನಮ್ಮ ಕೆಲಸ ಇನ್ನು ಮಾಡೋದು. ಸ್ಥಳೀಯವಾಗಿ ಎಲ್ಲ ಮುಖಂಡರು, ಎಲ್ಲ ತಾಲೂಕು ಮುಖಂಡರು, ಸಿಟಿ ಮುಖಂಡರು, ಜಿಲ್ಲಾ ಮುಖಂಡರು ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಕನಕ ಪ್ರಶಸ್ತಿ ಕೊಡಲು ಸಹ ನಿರ್ಧಾರ ಮಾಡಿದೆ. ಅದರ ಬಗ್ಗೆ ಪ್ರಶಸ್ತಿ ಕೊಡೋದ್ರ ಬಗ್ಗೆ.
ನಂತರ ಮಾತನಾಡಿದ ಸ್ವಾಗತ ಸಮಿತಿ ಕಾರ್ಯಾಧ್ಯಕ್ಷ ಬಿ ಬಸವರಾಜ್ ಅವರು, ಕಾರ್ಯಕ್ರಮದಲ್ಲಿ ಶಿಕ್ಷಣ, ವೈದ್ಯಕೀಯ, ಪತ್ರಿಕಾ ರಂಗ, ಸಂಗೀತ, ಸಾಹಿತ್ಯ, ಕ್ರೀಡೆ ಮತ್ತು ಸಮಾಜ ಸೇವೆಯಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಮಹನೀಯರನ್ನು ಸನ್ಮಾನಿಸಲಾಗುವುದು ಎಂದು ತಿಳಿಸಿದರು. ಜಿಲ್ಲಾಡಳಿತ ಮತ್ತು ಜಿಲ್ಲಾ, ತಾಲೂಕು, ನಗರ ಯುವ ಕುರುಬರ ಸಂಘದ ವತಿಯಿಂದ ವಿಶೇಷ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಮಹನೀಯರೊಬ್ಬರಿಗೆ ನೀಡಲಾಗುವ ಕನಕರತ್ನ ಪ್ರಶಸ್ತಿಯನ್ನು ಈ ಸಲ ಸಿಂಧನೂರಿನ ಕೆ ಕರಿಯಪ್ಪ ಅವರಿಗೆ ನೀಡಿ ಗೌರವಿಸಲಾಗುವುದು ಎಂದು ವಿವರಿಸಿದರು.
ಹಾಗೆ ಈ ಒಂದು ಕನಕ ಜಯಂತಿಯನ್ನು, 538ನೇ ಕನಕ ಜಯಂತಿಯನ್ನು ಭಾಳ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಅರ್ಥಪೂರ್ಣವಾಗಿ ಮಾಡತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಸ್ವಾಗತ ಸಮಿತಿಯನ್ನು ರಚನೆ ಮಾಡಿಕೊಂಡು ಕಳೆದ ಒಂದು 15 ದಿವಸದಿಂದ ಸಹಿತ ಈ ಒಂದು ಸಮಾಜದ ಒಂದು ಎಲ್ಲ ಜನವಿಭಾಗಗಳನ್ನ ಒಳಗೊಂಡಂಗೆ ಮೆರವಣಿಗೆ ಮತ್ತು ರಂಗಮಂದಿರದ ಕಾರ್ಯಕ್ರಮ ಎಲ್ಲ ಹಮ್ಮಿಕೊಂಡಿದ್ದೀವಿ. ಈ ಒಂದು ರಂಗಮಂದಿರ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಶಾಸಕರು, ಮಂತ್ರಿ ಮಾನ್ಯರು, MLCಗಳು ಮತ್ತು ಎಲ್ಲ ಬೋಸರಾಜ್ ಸಾಹೇಬರು ಮತ್ತು ಎಲ್ಲರನ್ನೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ವಿ. ಅದಲ್ಲದೆ ಈ ನಮ್ಮ ಒಂದು ಇನ್ನೊಂದೇನೆಂದರೆ ಮುಖ್ಯವಾಗಿ ನಮ್ಮ ಮೆರವಣಿಗೆ ಸಹಿತ ಯಾವುದೇ ಕಾರಣಕ್ಕೆ, ಯಾಕಂದರೆ ನಾವು ಭಾಳಷ್ಟು ಡೊಳ್ಳು ಇವೆಲ್ಲ ಭಜಂತ್ರಿ ಇರೋದ್ರಿಂದ ಲೇಟ್ ಆಗಿಬಿಡ್ತದೆ. ಅದನ್ನು ಸಹಿತ ಸ್ವಲ್ಪ ಮೆರವಣಿಗೆ ಸಮಿತಿ ಮಾಡಿ ಅದನ್ನು 12 ಗಂಟೆಗೇ ವೇದಿಕೆ ಕಾರ್ಯಕ್ರಮವನ್ನು ಸಹಿತ ಇಂಪಾರ್ಟೆನ್ಸ್ ಕೊಟ್ಟು ನಾವು ಇವತ್ತು ಮಾಡ್ತಾಯಿದ್ದೀವಿ. ಅದು 100% ಮಾಡ್ತೀವಿ. ಯಾಕಂದರೆ ಅದರ ಆ ಒಂದು ಪರಿಕಲ್ಪನೆಯ ಒಂದು ಇದು ಆಗ ಮೆರವಣಿಗೆ ಹೋಗ್ತದೆ ನಮ್ಮ ಶಕ್ತಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಭಾಳಷ್ಟು ಈ ಒಂದು ಉಪಸಮಿತಿಗಳು ಮಾಡಿಕೊಂಡು ಅದನ್ನು ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾಯಿದ್ದೀವಿ. ಆ ವೇದಿಕೆ ಕಾರ್ಯಕ್ರಮದಲ್ಲಿ ಒಂದು ಉಪನ್ಯಾಸಕರಾಗಿ ಪ್ರಾಣೇಶ್ ಕುಲಕರ್ಣಿ ಅಂತೇಳಿ ಪ್ರಥಮ ದರ್ಜೆ ಕಾಲೇಜಿನ ಒಂದು ಉಪನ್ಯಾಸಕರು ಸಹಿತ ಈ ಒಂದು ಉಪನ್ಯಾಸಕರಾಗಿ ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಸಮಾಜದ ಎಲ್ಲ ಮುಖಂಡರು ಸಹಿತ ಇರ್ತಾರೆ. ಜೊತೆಗೆ ಜಿಲ್ಲಾಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಸಹಿತ ಮನವಿ ಮಾಡಿಕೊಂಡಿದ್ವಿ. ಎಲ್ಲ ಇಲಾಖೆಯ ಅಧಿಕಾರಿಗಳು ಸಹಿತ ಈ ಕಾರ್ಯಕ್ರಮ ಇರ್ತಾರೆ. ವಿಶೇಷವಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷ ಸಹಿತ ವಿವಿಧ ಕ್ಷೇತ್ರದಲ್ಲಿರ್ತಕ್ಕಂಥ ಸಾಧಕರಿಗೆ ಸಹಿತ ನಾವು ಗುರುತಿಸಿ ಈ ವರ್ಷ ಸನ್ಮಾನ ಮಾಡ್ತಿದ್ವಿ. ನಮ್ಮದು ಕನಕರತ್ನ ಪ್ರಶಸ್ತಿ ಅಂದರೆ ಇದು ನಮ್ಮ ಸಮಾಜದವರಿಗೆ ಒಂದು ಯಾರು ಗಣ್ಯರಿರ್ತಾರಂತ ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿದೆ. ಈ ವರ್ಷ ಕನಕರತ್ನ ಪ್ರಶಸ್ತಿಯನ್ನು ಶ್ರೀ ಕರಿಯಪ್ಪ ಸಿನ್ನೂರು ಅವರಿಗೆ ನಾವು ಇವತ್ತು ಈ ವರ್ಷ ಕನಕರತ್ನ ಪ್ರಶಸ್ತಿಯನ್ನು ಕೊಡ್ತಿದ್ವಿ.
ಕೆ ಕರಿಯಪ್ಪ ಸಿಂಧನೂರು, ಕೆ ಕರಿಯಪ್ಪ ಮಾಜಿ ಜಿಲ್ಲಾ ಅಧ್ಯಕ್ಷ ನಮ್ಮವರು. ಅದೇ ರೀತಿಯಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ರಾಜಶೇಖರ್ ಸುಂಕೇಶ್ವರ ಅಂತೇಳಿ ಅಲ್ಲಿ ಅವರು ಶಾಲೆ ತೆರೆದು ಈಗಾಗಲೇ ಸುಮಾರು 1200 ಜನ ವಿದ್ಯಾರ್ಥಿಗಳಿಗೆ ಅವರು ವಿದ್ಯಾರ್ಥಿ ರಂಗದಲ್ಲಿ ಅವರು ಕೆಲಸ ಮಾಡ್ತಾ ಅವರನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಅವರಿಗೆ ಕೊಟ್ಟಿದ್ದೀವಿ. ಸಾಹಿತ್ಯ ಕ್ಷೇತ್ರದಲ್ಲಿ ವಿಶೇಷವಾಗಿ ದಾಸ ಸಾಹಿತ್ಯದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಡಾಕ್ಟರ್ ರಾಜಶ್ರೀ ಕಲ್ಲೂರು ಅವರಿಗೆ ಈ ಒಂದು ಬಾರಿ ಪ್ರಶಸ್ತಿಯನ್ನು ನಾವು ಕೊಡ್ತಾ ಇದ್ದೀವಿ. ರಾಜಶ್ರೀ ಕಲ್ಲೂರು
ಇದೆಲ್ಲ ಕನಕಶ್ರೀ ಪ್ರಶಸ್ತಿ ಅಲ್ಲ.
ಅಂತೇಳಿ ಅವರು ಕೋವಿಡ್ ಸಂದರ್ಭದಲ್ಲಿ ರಿಮ್ಸ್ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ವೈದ್ಯರವರು ಬಹಳಷ್ಟು ಅವರ ಒಂದು ಸೇವೆಯನ್ನು ಗಣನೀಯವಾಗಿ ಗುರುತಿಸಿ ಅವರಿಗೆ ಸಹಿತ ಒಂದು ಈ ಒಂದು ಕೊಡಮಾನ ಬರ್ತದೆ. ಪರಿಸರ, ಉದಾಹರಣೆಗೆ ನಮ್ಮೆಲ್ಲ ಇದಾಗಬೇಕಾದ್ರೆ ಪರಿಸರ ಮುಖ್ಯ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಕುಮಾರಿ ಸರಸ್ವತಿ ಅಂತೇಳಿ ಗ್ರೀನ್ ರಾಯಚೂರಿನಲ್ಲೇ ಈಗಾಗಲೇ ಅವರು ಕೆಲಸ ಮಾಡ್ತಾರೆ, ಅವ್ರಿಗೆ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಸಂಗೀತ ಕ್ಷೇತ್ರದಲ್ಲಿ ಸುಗ್ರೇಶ್ ಅಸ್ಕಿಯಾಳ್ ಅಂತೇಳಿ ನಮ್ಮ ಅಸ್ಕಿಯಾಳ್ ಅವರು ಭಾಳ ಹಲವಾರು ಅವರು ಕ್ಯಾಸೆಟ್ಗಳನ್ನು ಇನ್ನೊಂದು ಇನ್ನೊಂದು ಅವರು ಗುರುತಿಸಿ ಅವ್ರಿಗೆ ಕೊಡ್ತಾ ಇದ್ವಿ. ಜೊತೆಗೆ ಸಮಾಜ ಸೇವೆಯಲ್ಲಿ ಲಿಂಗಪ್ಪ ಪೂಜಾರಿ ಅಂತೇಳಿ ಅವರು ನಮ್ಮ ಸಮಾಜದವರೇ, ಆಮೇಲೆ ಅವರು ಸೋಷಿಯಲ್ ಇದರಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ಅವರನ್ನು ಈ ಬಾರಿ ಗುರುತಿಸಿದ್ವಿ. ಅದೇ ರೀತಿಯಾಗಿ ವಿಶೇಷವಾಗಿ ನಿಮ್ಮ ಪತ್ರಿಕಾ ಮಾಧ್ಯಮ ಮತ್ತು ಇದರಿಂದ ನಮ್ಮ ಶ್ರೀಕಾಂತ್ ಅಂತೇಳಿ ನ್ಯೂಸ್ ಫಸ್ಟ್ ಇವ್ರನ್ನ ನಾವು ಗುರುತಿಸಿ ಈ ವರ್ಷ ಅವರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಪ್ರಚಾರ ಮತ್ತು ಪ್ರಚುರ ಎಲ್ಲ ಮುಖ್ಯ ಆಗ್ತದೆ. ಆ ಹಿನ್ನೆಲೆಯಲ್ಲಿ ತಾವು ಈ ಒಂದು ತಮ್ಮ ಮುಖಾಂತರ ನಮ್ಮ ಜನರಿಗೆ ಮುಟ್ಟಂಗೆ ಒಂದು ಪ್ರಚಾರ ಆಗ್ಬೇಕಂತಕ್ಕಂಥ ಕೇಳಿಕೊಂಡು ಈ ಕಾರ್ಯಕ್ರಮದಲ್ಲಿ ಸಹಿತ ನಾವು ಇನ್ವಿಟೇಷನ್ ಕೊಡ್ತೀವಿ. ತಾವು ಸಹಿತ ಎಲ್ಲರೂ ಭಾಗವಹಿಸಿ ನಮ್ಮ ಕಾರ್ಯಕ್ರಮವನ್ನು ಪ್ರಚುರಪಡಿಸಬೇಕಂತೇಳಿ ನಾನು.
ಈ ಸಂದರ್ಭದಲ್ಲಿ ಕನಕ ಜಯಂತಿ ಸ್ವಾಗತ ಸಮಿತಿ ಅಧ್ಯಕ್ಷ ಶೇಖರ್ ವಾರದ, ನಗರಸಭೆ ಮಾಜಿ ಸದಸ್ಯ ಈರಣ್ಣ, ಹನುಮಂತು, ನಾಗೇಂದ್ರ ಮಠಮಾರಿ ಸೇರಿದಂತೆ ಇತರರಿದ್ದರು.